ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀವಿ. ನೋಡ್ಬೋದು, ಹೆಸರುಬೇಳೆ ಹಲ್ವಾ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ. ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ಇಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ನಾವು ಹೆಸರುಬೇಳೆನ ತೊಗೊಂಡಿದ್ದೀವಿ. ಅದಕ್ಕೆ ತಕ್ಕಂತೆ ಬೆಲ್ಲ ಕೂಡ ತೊಗೊಂಡಿದ್ದೀವಿ, ಒಂದು ಬೌಲಷ್ಟು. ಮುಕ್ಕಾಲು ಬೇಳೆ ಹೆಸರುಬೇಳೆಗೆ ಒಂದು ಬೌಲ್ ಬೆಲ್ಲ. ಇಲ್ಲಿ ನೋಡ್ಬೋದು, ಗೋಡಂಬಿ ತೊಗೊಂಡಿದ್ದೀವಿ. ಬೆಲ್ಲನ ಪಾತ್ರೆ ಸೇರಿಸ್ಕೊಂಡ್ಬಿಟ್ಟು ಅದೇ ಕಪ್ಪಿಲೆ ನಾವು ನೀರು ಕೂಡ ಹಾಕ್ಕೊತಾ ಇದ್ದೀವಿ ಬೆಲ್ಲ ಕರಗೋದಕ್ಕೆ. ಜಸ್ಟ್ ಬೆಲ್ಲ ಕರಗಿರೋ ಸಾಕು, ಪಾಕ ಮಾಡೋ ಅವಶ್ಯಕತೆ ಏನಿಲ್ಲ. ಈಗ ಬೆಲ್ಲ ಕರಗೋದಕ್ಕೆ ಸ್ಟವ್ ಹಚ್ಬಿಟ್ಟು ಇಡ್ತೀವಿ. ಬೆಲ್ಲ ಕರಗೋದಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಡೆಗೆ ನಾವು ಕುಕ್ಕರ್ ಕೂಡ ಬಿಸಿ ಇಟ್ಟಿದ್ದೀವಿ. ಎರಡನ್ನೂ ಪಟ ಪಟ ಅಂತ ಬೇಗ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಎರಡು ಒಲೆ ಮೇಲೆ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು, ತುಪ್ಪನ 4 ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಆ ತುಪ್ಪ ಕರಗಿದ ನಂತರ ಸ್ವಲ್ಪ ಗೋಡಂಬಿ ತಗೊಂಡಿದ್ವಲ್ಲ, ಅದು ಕೂಡ ಹಾಕ್ಕೊಂಡಿದ್ದೀವಿ. ನೀವು ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ನಾವಿಷ್ಟೇ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಹುರ್ಕೋಬೇಕು ಚೆನ್ನಾಗಿ. ಇದು ಹುರಿದ ನಂತರ ಎತ್ತಿಟ್ಕೊಂಡ್ಬಿಟ್ಟು ಅದೇ ತುಪ್ಪಕ್ಕೆ ನಾವು ಹೆಸರುಬೇಳೆ ತೊಗೊಂಡಿದ್ವಲ್ಲ, ಅದು ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಹೆಸರುಬೇಳೆ ಒಂದು ಘಮ ಬರಬೇಕು ನೋಡಿ, ಅಷ್ಟು ಚೆನ್ನಾಗಿ ಹುರ್ಕೊಂಡ್ಮೇಲೆ ನಮ್ಮದು ಹಲ್ವಾ ಮಾತ್ರ ಸೂಪರಾಗಿ ಬರುತ್ತೆ. ಇಲ್ಲಿ ನೋಡಿ, ಹೆಸರುಬೇಳೆ ಮುಳುಗೋಷ್ಟು ನೀರು ಹಾಕ್ಕೊತಿದ್ದೀವಿ. ಎಷ್ಟಪ್ಪ ಅಂದರೆ ನೀರು, ನಾವು ಹೆಸರುಬೇಳೆ ತೊಗೊಂಡಿದ್ವಲ್ಲ ಅದರಲ್ಲೇ 2 ಬೌಲು ನೀರು ಹಾಕ್ಕೊತಿದ್ದೀವಿ. ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿ 2 ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡ್ಬೋದು, 2 ಸೀಟಿ ಕೂಗಿದ್ಮೇಲೆ ಹೆಸರುಬೇಳೆ ಯಾವ ಥರ ಬೆಂದಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಪಾಕ ಕೂಡ ಆಗಿದೆ ನೋಡಿ. ಈ ಥರ ಹೆಸರುಬೇಳೆನ ಚೌಟ್ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮ್ಯಾಶ್ ಮಾಡೋದು ಏನು ಬೇಡ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಬೆಲ್ಲನ ಸೋಸ್ಬಿಟ್ಟು ಹಾಕೋಬೇಕು. ಬೆಲ್ಲದಲ್ಲಿ ಕಸ ಕಡ್ಡಿ ಹಳ್ಳು ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಬೆಲ್ಲ ಸೋಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಯಾವ ಥರ ಗಂಟು ಇರಬಾರ್ದು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದೀತಾ ಇದೆ. ಇವಾಗ ಕುದಿಯತ್ತಿದಾಗ ಅಷ್ಟೇ ನಾವು ಕೈ ಬಿಡದ್ರಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಹೆಸರು ಬೇಳೆದೆಲ್ಲ ತಳ ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ ಇಲ್ಲಿ ನಾವು ಕೇಸರಿ ಭಾತ್ ಮಾಡುವಂಥ ರವೆ ಕೂಡ ಒಂದು ಅರ್ಧ ಬೌಲಷ್ಟು ಹಾಕ್ಕೊತ ಇದ್ದೀವಿ. ನೀವು ಅಳತೆ ತಕ್ಕಂತೆ ಸ್ವಲ್ಪ ನೀವು ಯಾವ ಬೌಲಿಂದ ಹೆಸರು ಬೇಳೆ ತೊಗೊಂಡಿದ್ರೋ ಅದರ ಅಳತೆ ತಕ್ಕಂತ ಹಾಕೋಬೇಕು. ಇಲ್ಲಿ ನೋಡಿ, ರವೆ ಹಾಕಿದ್ಮೇಲೆ ಸ್ವಲ್ಪನೂ ಗಂಟಲ್ದರಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿ ತಿಕ್ನೆಸ್ ಬರ್ತಾಯಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ ಒಂದು 10 ನಿಮಿಷ. ಈಗ ನೋಡ್ಬೋದು, ತಣ್ಣಗಾಗೋದಕ್ಕೆ ಬಿಟ್ಟಿದ್ವಿ ನಾವು. ಈ ಟೈಮಲ್ಲಿ ಹಲ್ವಾ ರೆಡಿಯಾಗಿದೆ. ಒಂದು 10 ನಿಮಿಷ ಆದ ನಂತರ ನಮ್ಮ ಹಲ್ವಾ ರೆಸಿಪಿ ಈ ರೀತಿ ಬಂದಿದೆ. ಇಲ್ಲಿ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ನೋಡ್ಬೋದು, ಸೂಪರಾಗಿ ಬಂದಿದೆ. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.